ಎಸ್, ಉಜಿರೆಯ ಸಿದ್ದವನದ ಬಳಿಯಿಂದ ಈಗ ಪಾಸ್ ಆಗಿರುವಂತದ್ದು ನೀವು ನೋಡ್ತಾ ಇರ್ಬೋದು. ನೇರ ದೃಶ್ಯಾವಳಿಗಳನ್ನು ಕೂಡ ನಿಮಗೆ ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತಿರುವಂತದ್ದು. ನೀವು ನೋಡ್ತಾ ಇದ್ದೀರಿ. ಇಲ್ಲಿವರೆಗೂ ಕೂಡ ಎಲ್ಲರೂ ಕೂಡ ಈ ಒಂದು ಕ್ಷಣಕ್ಕೆ ಕಾಯ್ತಾ ಇದ್ರು. ಎಸ್, ಭೀಮ ಬ ಈ ಒಂದು ಸ್ಥಳಕ್ಕೆ ಬರ್ತಾನೆ. ನಿನ್ನೆ ಒಂದಷ್ಟು ಏನೊಂದಷ್ಟು ಸಾಕ್ಷಿಗಳನ್ನ ಹುಡುಕಿ ಕೊಟ್ಟಿದ್ದ, ತೋರಿಸಿಕೊಟ್ಟಿದ್ದ. ಈಗ ಮತ್ತೆ ಆ ಒಂದು ಉತ್ಖನನ ಕಾರ್ಯ ನಡೆಯುತ್ತೆ. ಆ ಸಾಕ್ಷಿಗಳು ಸಿಗುತ್ತಾ ಅನ್ನೋ ಹಿನ್ನೆಲೆಯಲ್ಲಿ ನೀವು ನೋಡ್ತಿರ್ಬೋದು. ಈಗ ಸ್ಥಳಕ್ಕೆ ಸರಿಯಾದ ಸಮಯ ಏನಿದೆ ಹನ್ನೊಂದು ಹದಿನೆಂಟಾಗಿದೆ. ಈಗ ಸ್ಥಳಕ್ಕೆ ಭೀಮನನ್ನು ಕರೆದುಕೊಂಡು ಪೊಲೀಸ್ನವರು ಬಂದಿರುವಂತದ್ದು. ಈಗ ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಅದು ನಡೆಯುತ್ತೆ. ಆ ಹಿನ್ನೆಲೆಯಲ್ಲಿ ಭೀಮನನ್ನ ನೋಡ್ಲಿಕ್ಕೂ ಕೂಡ ಒಂದಷ್ಟು ಜನರು ಕುತೂಹಲದಿಂದ ಹೋಗ್ತಾ ಇರುವಂತ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಐದನೇ ದಿನಕ್ಕೆ ಐದನೇ ದಿನದತ್ತ ಈ ಒಂದು ಉತ್ಖನನ ಕಾರ್ಯ ಕಾಲಿಟ್ಟಿರುವಂತದ್ದು, ಕಾರ್ಯಾಚರಣೆ ಏನಿದೆ ಮುಂದುವರೆದಿರುವಂತದ್ದು. ಆ ಕಾರ್ಯಾಚರಣೆಯನ್ನ ಒಂದು ಹತ್ತಿರದಿಂದ ನೋಡ್ಬೇಕು ಅಂತೇಳಿ ಬಹಳಷ್ಟು ಜನರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಭೀಮನಿಗೂ ಕೂಡ ಹೆಚ್ಚಿನ ಭದ್ರತೆಯನ್ನು ನೀಡಲಾಗಿರುವಂತದ್ದು ನೀವು ನೋಡ್ತಿರ್ಬೋದು. ಭೀಮನ ಹಿಂದೆ ಮತ್ತೆ ಮುಂದೆ ಪೊಲೀಸ್ ವಾಹನಗಳು ಇರುವಂತದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ವಾಹನಗಳು ಕೂಡ ಇರುವಂತದ್ದು. ಆ ಅಂದ್ರೆ ಯಾವ ರೀತಿಯಾಗಿ ಕೂಡ ಆತನ ಒಂದು ಗೌಪ್ಯತೆ ಏನಿದೆ ಅದು ಹೊರ ಹೊರಗಡೆಗೆ ಗೊತ್ತಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆತನ ಕಂಪ್ಲೀಟ್ ಆಗಿ ಕವರ್ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಹತ್ತಿರದಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಜನ ಸೇರ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಆತನ ಹಿಂದೆ ಮತ್ತೆ ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಹಾಕಿರುವಂತದ್ದು ನೀವು ನೋಡ್ತಾ ಇದ್ದೀರಿ. ಈ ನೇರ ದೃಶ್ಯಾವಳಿಗಳೇನಿದಾವೆ ಅವೆಲ್ಲವೂ ಕೂಡ ಹೀಗೆ ನಿಮಗೆ ಲಭ್ಯವಾಗ್ತಿರುವಂತದ್ದು. ಅಂದ್ರೆ ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಅದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀಲಿಕ್ಕಿದೆ. ಈಗ ಆಲ್ರೆಡಿ ಸಿಬ್ಬ ಆ ಒಂದು ಗುಂಡಿಯನ್ನ ಅಗೆಯೋದಕ್ಕೆ ಕಾರ್ಮಿಕರು ರೆಡಿಯಾಗಿದ್ದಾರೆ. ಹಿಟಾಚಿಗೆಯನ್ನು ಕೂಡ ತರಿಸಲಾಗಿದೆ. ಈಗ ಭದ್ರನ ಭೀಮನನ್ನ ಕರೆತರುವಂತ ಕೆಲಸ ಆಗ್ಬೇಕಾಗಿತ್ತು. ಸದ್ಯ ಈಗ ಭೀಮನನ್ನು ಕೂಡ ಬೆಳ್ತಂಗಡಿಯಿಂದ ಕರೆತಂದಿರುವಂತದ್ದು. ಭಾರೀ ಭದ್ರತೆಯನ್ನ ಭೀಮನಿಗೆ ಕೊಟ್ಟಿರುವಂತದ್ದು ನೀವು ನೋಡ್ತಿರ್ಬೋದು. ಯಾವ ರೀತಿಯಾಗಿ ಪೊಲೀ ಭೀಮನಿಗೆ ಹಿಂದೆ ಮತ್ತೆ ಮುಂದೆ ಭದ್ರತೆಯನ್ನ ನೀಡಿದ್ದಾರೆ. ಪೊಲೀಸ್ ಭದ್ರತೆ ಇದೆ ಅನ್ನುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಐದನೇ ದಿನದ ಉತ್ಖನನ ಕಾರ್ಯ ಏನಿದೆ ಅದು ಕೂಡ ಆರಂಭವಾಗ್ಲಿಕ್ಕಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಇದೀಗ ಸ್ಥಳಕ್ಕೆ ಭೀಮನನ್ನ ಕರೆತರುವಂತ ಕೆಲಸ ಕೂಡ ಆಗಿರುವಂತದ್ದು. ನಿನ್ನೆ ಕೂಡ ಒಂದಷ್ಟು ಸಾಕ್ಷಿಗಳು ಏನಿತ್ತು ಆ ಸಾಕ್ಷಿಗಳನ್ನ ಭೀಮಾ ಹುಡುಕಿ ಕೊಟ್ಟಿದ್ದ. ಎಸ್ ಅಂದ್ರೆ ಒಂದಷ್ಟು ಕಾರ್ಮಿಕರು ಏನಿದ್ರು ಆ ಕಾರ್ಮಿಕರ ಜೊತೆಯನ್ನ ಗೂಡಿ ಯಾವ ಎಲ್ಲರೂ ಕೂಡ ಎಸ್ ಐ ಟಿಯ ತಂಡ ಕೂಡ ಇತ್ತು, ಕಾರ್ಮಿಕರಿದ್ರು, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿದ್ರು. ಅವರೆಲ್ಲರ ಜೊತೆಗೂಡಿ ಭೀಮನ ಮಾರ್ಗದರ್ಶನ ಮಾರ್ಗದರ್ಶನದಂತೆ ಗುಂಡಿಯನ್ನ ಅಗೆಯಲಾಗಿತ್ತು. ಈಗ ಆ ನಾಲ್ಕನೇ ದಿನದಲ್ಲಿ ಆ ರೀತಿಯ ಸಾಕ್ಷಿಗಳು ಸಿಕ್ಕಿದಂತ ಹಿನ್ನೆಲೆಯಲ್ಲಿ ತುಂಬಾ ದೊಡ್ಡ ಮಟ್ಟದ ಸಂಚಲನ ಉಂಟಾಗಿತ್ತು. ನಿಜಕ್ಕೂ ಕೂಡ ಭೀಮಾ ಹೇಳ್ತಿರುವಂತದ್ದು ಸತ್ಯ ಅನ್ನುವಂಥ ವಿಚಾರ ಹೊರ ಜಗತ್ತಿಗೆ ಗೊತ್ತಾಗಿರುವಂತದ್ದು. ಈಗ ಭೀಮನನ್ನು ಕರೆದುಕೊಂಡು ಹೋಗುವಂತ ಕೆಲಸ ಆಗ್ತಿದೆ. ಅಧಿಕಾರಿಗಳು ಸ್ಥಳಕ್ಕೆ ಹೋಗ್ತಿರುವಂತದ್ದು. ಆ ಎಲ್ಲ ನೇರ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸುವಂತ ಕೆಲಸವನ್ನ public impact ಮಾಡ್ತಾ ಇದೆ. ನೀವು ನೋಡ್ತಿರ್ಬೋದು ಹೇಗೆ ಭೀಮನನ್ನ ಆ ಸ್ಪಾಟ್ಗೆ ಕರೆದುಕೊಂಡು ಹೋಗ್ತಾರೆ ಅಂತೇಳಿ. ನಿನ್ನೆ ಆರು ಏನಿತ್ತು ಸ್ಪಾಟ್ ಸ್ಪಾಟ್ ನಂಬರ್ ಸಿಕ್ಸ್ ಏನಿತ್ತು ಅದನ್ನ ಅಗೆಯುವಂತ ಕಾರ್ಯ ನಡೆದಿತ್ತು. ಏಳರಲ್ಲೂ ಕೂಡ ಆ ಅಗೆಯುವಂತ ಕೆಲಸಕ್ಕೆ ಹೋಗಿದ್ರು. ರಾತ್ರಿಯಾದ ಕಾರಣ ಆ ಏಳನ್ನ ಟಚ್ ಮಾಡಿರ್ಲಿಲ್ಲ. ಈ ಹೀಗಾಗಿ ಏಳು ಮತ್ತು ಎಂಟು ಏನಿದೆ ಆ ಒಂದು ಸ್ಪಾಟ್ ಅನ್ನ ಇವತ್ತು ಅಗೆಯುವಂತ ಕೆಲಸ ಆಗುತ್ತೆ ಅಂತ ಹೇಳಿ ಕಾಣುತ್ತೆ. ಆ ಹಿನ್ನೆಲೆಯಲ್ಲಿ ಇದೀಗ ಭೀಮಾ ಕೂಡ ಸ್ಥಳಕ್ಕೆ ಬಂದಿರುವಂತದ್ದು. ಭೀಮನನ್ನ ನೋಡ್ಲಿಕ್ಕೆ ಒಂದಷ್ಟು ಜನರು ಕೂಡ ಇಲ್ಲಿಗೆ ಆಗಮಿಸಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಭೀಮನನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ನೇರ ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದೀರಿ. ಆ ಸ್ಥಳಕ್ಕೆ ಏನಿದೆ ಇದೀಗ ಭೀಮನನ್ನು ಕರೆದುಕೊಂಡು ಹೋಗುವಂತ ಕೆಲಸ ಆಗ್ತಿದೆ. ಸಿಬ್ಬಂದಿಗಳು ಆ ಕಡೆಗೆ ತೆರಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಭೀಮಾ ಇರುವಂತದ್ದು ಅಂದ್ರೆ ನದಿ ಪಕ್ಕದಲ್ಲೇ ನೋಡ್ತಿರ್ಬೋದು. ಕಂಪ್ಲೀಟ್ ಆಗಿ ಬ್ಲಾಕ್ ಕವ ಏನೊಂದು ಕವರ್ ನಲ್ಲಿ ಬ್ಲಾಕ್ ಜರ್ಕಿನ್ ಹಾಕಿದ್ದಾನೆ. ಯಾವುದೇ ರೀತಿಯಾದಂತ ಮುಖಚರ್ಯ ಕಾಣ್ತಾ ಇಲ್ಲ. ಈಗ ಜಸ್ಟ್ ಅಲ್ಲಿ ಪಾಸ್ ಆಗಿರುವಂತದ್ದು. ಈಗ ಆ ವ್ಯಕ್ತಿ ಹೋಗ್ತಿರುವಂತ ಸ್ಪಾಟ್ ಬಂದು ಪಾಯಿಂಟ್ ನಂಬರ್ ಏಟ್, ಅದು ಏಟ್ ಅಲ್ಲೇ ಇವತ್ತು ಎಲ್ಲ ಈ ಕೆಲಸಗಳು ನಡೆಯುತ್ತಾ ಅನ್ನುವಂಥದ್ದು ಗೊತ್ತಾಗ್ತಿದೆ. ಆದ್ರೆ ಏಟ್ ಅಲ್ಲಿ ಕೆಲಸ ಮಾಡ್ತಿಲ್ಲ, ಸೆವೆಂತ್ಗೆ ಹೋಗುವ ಸ್ಪಾಟ್ ನಂಬರ್ ಏಳೇನಿದೆ ಏಳರತ್ತ ಹೋಗ್ತಿರುವಂತದ್ದು ನೀವು ನೋಡ್ತಾ ಇರ್ಬೋದು. ಆ ಏಳರ ಕಡೆಗೆ ಎಲ್ಲರೂ ಕೂಡ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ಸ್ಪಾಟ್ ನಂಬರ್ ಏಳರಲ್ಲಿ ಇನ್ನೂ ಕೂಡ ಅಗೆಯುವಂತ ಕೆಲಸ ಇದೆ. ನೀವು ನೋಡ್ತಿರ್ಬೋದು ನೇರವಾದ ದೃಶ್ಯಗಳಲ್ಲಿ ಈಗ ಭೀಮಾ ಕಾಣಸಿಗ್ತಿರುವಂತದ್ದು. ಈ ಭೀಮನಿಂದಲೇ ಈ ಈ ಒಂದಷ್ಟು ಪ್ರಕರಣ ಏನಿತ್ತು ಹೊರಗ ಹೊರಗಡೆ ಬಂದಿ ಬಂದಿರುವಂತದ್ದು.
ಈಗ ಭೀಮನನ್ನ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲರೂ ಕೂಡ ಸ್ಪಾಟ್ ನಂಬರ್ ಸೆವೆನ್ ಏನಿದೆ, ಸೆವೆನ್ ಕಡೆ ಹೆಜ್ಜೆ ಆಗ್ತಿರುವಂತದ್ದು. ನೀವು ನೇರವಾದ ದೃಶ್ಯಗಳಲ್ಲಿ ಭೀಮಾ ಹೋಗ್ತಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಎಸ್, ಈತನೇ ಈ ಎಲ್ಲ ಒಂದು ಪ್ರಕರಣದ ರೂವಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೆಲ್ಲ ಒಂದಷ್ಟು ಘಟನಾವಳಿಗಳು ನಡೀತಾ ಇದೆ, ಪ್ರಕರಣ ಹೊರಗೆ ಹೊರಗಡೆ ಬರ್ತಾ ಇದೆ. ತಾನು ಒಂದಷ್ಟು ಆ, ಹೆಣಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನ ಈ ವ್ಯಕ್ತಿ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಧ್ವನಿಯಾಗಿದೆ ಈ ಭೀಮಾ. ಈ ಭೀಮನಿಂದನೇ ಈ ಒಂದಷ್ಟು ಪ್ರಕರಣ ಏನಿದೆ ಹೊರಗಡೆ ಬಂತು. ಈಗ ನಾಲ್ಕು ದಿನದಿಂದಲೂ ಕೂಡ ಇಲ್ಲಿ ಸ್ಥಳದಲ್ಲಿ ಉತ್ಖನನ ಕಾರ್ಯ ಏನಿತ್ತು ನಡೀತಾ ಇತ್ತು ಸತತವಾಗಿ. ಇವತ್ತು ಐದನೇ ದಿನದ ಕಾರ್ಯಾಚರಣೆ. ಈ ಐದು ದಿನಗಳಲ್ಲಿ ಆಲ್ರೆಡಿ ಆರು ಸ್ಪಾಟ್ಗಳನ್ನ ಅಗೆಯಲಾಗಿದೆ. ಈ ಆರು ಸ್ಪಾಟ್ಗಳಲ್ಲೂ ಕೂಡ ಒಂದಷ್ಟು ಆ, ಸಾಕ್ಷ್ಯಗಳು ಸಿಕ್ಕಿರುವಂತದ್ದು. ಅದರಲ್ಲಿ ನಿನ್ನೆ ಸಿಕ್ಕಿದಂತಹ ಆರನೇ ಸ್ಪಾಟ್ ಏನಿದೆ ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಕ್ಷ್ಯಗಳು ಸಿಕ್ಕಿದೆ, ಅಂದ್ರೆ ಮೂಳೆಗಳು ಸಿಕ್ಕಿದೆ ಅನ್ನುವಂಥ ವಿಚಾರ ಗೊತ್ತ ಗೊತ್ತಾಗಿರುವಂತದ್ದು. ಅದಕ್ಕಿಂತ ಹಿಂದೆ ಆಗಿದಂತ ಒಂದಷ್ಟು ಗುಂಡಿಗಳಲ್ಲೂ ಕೂಡ ಆ, ಆ, ಸ್ವಲ್ಪ ಪ್ರ- ಪ್ರಮಾಣದಲ್ಲಿ ಗುಂಡಿ ಈ ಒಂದು ಆ, ಸಾಕ್ಷ್ಯಗಳು ಸಿಕ್ಕಿದೆ ಅನ್ನೋಂಥ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇರುವಂತದ್ದು. ಇದೀಗ ಸ್ಪಾಟ್ ನಂಬರ್ ಸೆವೆನ್ ಏನಿದೆ ಆ ಸೆವೆನ್ಗೆ ಭೀಮನನ್ನ ಕರೆದುಕೊಂಡು ಹೋಗ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. PUBLIC IMPACT ನ ನೇರ ದೃಶ್ಯಾವಳಿಗಳಲ್ಲಿ ಪ- ಏನೊಂದು ಭೀಮಾ ಸರಿ.